ಸಭೆಯಿಂದ ಹೊರನಡೆದ ಉಪಾಧ್ಯಕ್ಷೆ. ಚಿತ್ರದುರ್ಗ ನಗರಸಭೆ ಕೌನ್ಸಿಲ್ ಸಭೆಯಲ್ಲಿ ಅಧ್ಯಕ್ಷರ ಜೊತೆ ಉಪಾಧ್ಯಕ್ಷೆ ಶ್ರೀದೇವಿ ಮಾತಿನ ಚಕಮಕಿ ಮಾಡಿ ಸಭೆಯಿಂದ ಹೊರನಡೆದ ಘಟನೆಯೊಂದು ನಗರಸಭೆಯಲ್ಲಿ ನಡೆಯಿತು. ನಗರಸಭೆ ಕೌನ್ಸಿಲ್ ಸಭೆ ಆರಂಭವಾಗುತ್ತಿದ್ದಂತೆ ಉಪಾಧ್ಯಕ್ಷೆ ಶ್ರೀದೇವಿ ಮಾತನಾಡಿ, ನನ್ನ ವಾರ್ಡ್ನಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳಾಗಿಲ್ಲ, ಯಾಕೆ ಮಾಡಿಲ್ಲ, ನನ್ನ ವಾರ್ಡ್ನಲ್ಲಿ ಮಲತಾಯಿ ಧೋರಣೆ ಕಂಡುಬರುತ್ತಿದೆ ಎಂದು ಹೊರಗೆ ಹೋಗುತ್ತಿದ್ದಂತೆ ಸಭೆಯಲ್ಲಿದ್ದ ಸದಸ್ಯರು ಹೋಗುವುದು ಬೇಡವೆಂದಾಗ ಅವರ ಮೇಲೆ ಬೇಸರ ವ್ಯಕ್ತಪಡಿಸಿದ್ದಾರೆ.
ಕರೀದಿಲ್ಲ, ಏನಕ್ಕೂ ಒಂದು ಮೀಟಿಂಗ್ ಕರೀದಲ್ಲ, ಒಂದು ಪೂರ್ವ ಸಭೆ ಕರೆಯಲ್ಲ, ಎಲ್ಲ ಇದು ಮಾಡ್ತಿದ್ದಾರೆ.
ಯಾಕ್ರಿ ಆಡಳಿತ ನಡೆಸ್ತೀರಾ? ಸುಮ್ಮನೆ ರಾಜೀನಾಮೆ ಕೊಟ್ಟು ಹೋಗ್ರಿ. ನೀವು ಉಪಾಧ್ಯಕ್ಷರು, ನೀವೇ ಹೇಳ್ಬೇಕಾ?
ನಾನು
ನೀವು ನಡೆಸೋರು.
ಅಲ್ಲ ಅಣ್ಣ, ಒಂದು ನಿಮಿಷ.
ಕಮ್ಯುನಿಕೇಶನ್ ಇಲ್ಲ ಅಂತ ಹೇಳ್ತಿರಲ್ಲಮ್ಮ ಸಭೆಯಲ್ಲಿ. ಇದೇನಮ್ಮ ಇದು ಆಡಳಿತ? ಇದು ಯಾರಮ್ಮ ಇದು? ಇದು ಯಾರಮ್ಮ ನಡೆಸ್ತಾ ಇರೋದು ಆಡಳಿತನ?
ಅಣ್ಣ ಅಣ್ಣ ಅಣ್ಣ, ಒಂದು ನಿಮಿಷ. ನಾನು ಈ ಶ- ಸಭೆನ ಬಹಿಷ್ಕರಿಸ್ತಾ ಇದ್ದೀನಿ, ಹೊರಗೆ ಹೋಗ್ತಾ ಇದ್ದೀನಿ.
ಅಲ್ಲಮ್ಮ, ಹೊರಗಡೆ ನಡೆಸ್ತಾ ಇರ ಅಂತ ಎಲ್ಲ ಜನ ಹೇಳ್ತಾರೆ.
ಅವರೇ ಮಾಡ್ಕೊಳ್ಳಿ, ನನಗೆ ಖುಷಿ ಇದೆ, ಬರ್ತೀನಿ.
ಬಹಿಷ್ಕಾರ ಮಾಡ್ತೀರಾ? ಸೇಮ್ ಸೇಮ್. ನಾಚಿಕೆ ಆಗ್ಬೇಕ್ರಿ ನಿಮ್ಮ ನಡೆಸೋ ನಗರಸಭೆ ಆಡಳಿತನ.
ನಗರಸಭಾ ಸದಸ್ಯರಿಗೆ ಬೆಲೆ ಇಲ್ಲದಂತಾಗಿದೆ. ದಯಮಾಡಿ ಎಲ್ಲರೂ ಇದು ಮಾಡಬೇಕು.
ನೋಡಿ,
ಪಾಪ ಸತ್ಯ ಹೇಳಿದಾರೆ ಬಿಡಿ ಅವರು.
ಸತ್ಯ ಹೇಳಿದಾರೆ ಬಿಡಿ, ಸತ್ಯ ಹೇಳಿದಾರೆ.
ಇಲ್ಲ ಅಣ್ಣ, ಇಲ್ಲ ಇಲ್ಲ.
ಹೋಗಮ್ಮ, ಬಹಿಷ್ thanks ಅಮ್ಮ, ಹೋಗಮ್ಮ.
ಏ ಇಲ್ಲ ಅಣ್ಣ,
ನಿಮಗೆ ಬೆಲೆ ಇಲ್ಲ, ಇದು ಯಾರು ನಡೆಸ್ತಾರೆ?
ಇಲ್ಲ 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 ಇಲ್ಲ, ಬೇಡ. ಬೇಡ ಅಣ್ಣ, ಗೌರವ ಕೊಡಲ್ಲ, ಬೇಡ ನನಗೆ ಅವಶ್ಯಕತೆ ಇಲ್ಲ, ಬೇಡ. ಇಲ್ಲ ಅಣ್ಣ, ತಪ್ಪಲ್ಲ, ಬಹಳ ತಪ್ಪಾಗೈತಿ.
ಇದು ಹೈಲೈಟ್ ಮಾಡ್ರಿ ಪೇಪರಲ್ಲಿ. ನಾಚಿಕೆ ಆಗ್ಬೇಕ್ರಿ ನಿಮ್ಗೆ.
ಮಾಡಿದ್ರು ನಮ್ಗೆ ಇದು ರೋಗಿಗಳು
ಹೊರಗಡೆ
ನಾವು ನಿಮ್ಗೆಲ್ಲ ಸೇರಿ ಉಪಾಧ್ಯಕ್ಷ ಮಾಡಿದೀವಿ.
ಆದ್ರೂ ಬಂದ್ವಿ ನಾವು. ಇಲ್ಲ ಅಣ್ಣ, ಬೇಡ.
ಗೌರವ ಕೊಟ್ಟು ನಾವು ಮಾಡಿದಾಗ
ಹೊರಗಡೆ ಫೋನ್ ಮಾಡ್ತಾ ಇದ್ರಿ ಇಲ್ಲಿ.
ನಾವು ಬಂದಿದ್ದಕ್ಕೆ ನಿಮಗೆ ಗೌರವ ಬಂದಿದ್ದು, ನಿಮಗೆ
ನಮಗೂ ಗೌರವ.
ಹಾ,
ಯಾರು ಯಾರು
ಗೌರವ ಕೊಟ್ಟಿದ್ದಕ್ಕೆಲ್ಲ ನಾ ಬಂದಿದ್ದು.
thanks ಅಮ್ಮ, ಕರೆಕ್ಟ್ ಹೇಳಿದ್ರಿ.
ನಾನು ಬಂದಿರೋದಕ್ಕೆ ನಿಮಗೆ ಗೌರವ ಸಿಕ್ಕಿರೋದು.
ನಮ್ಮ ಬಿಜೆಪಿ ನಾಲ್ಕು ಜನ ಬಂದಿದ್ದೀವಿ, ಗೌರವ ಬಂದಿದ್ದು.
ನಾವು ನೀವು ಬಂದ್ರೆ ಗೌರವ ಅಲ್ಲ, ನಾವು ನಿಮಗೆ ಮಾಡಿರೋದ್ರಿಂದ ನಿಮ್ಗೆ ಉಪಾಧ್ಯಕ್ಷ ಆಗಿರೋದು.
ನಾವು ಬಂದಿರೋದಕ್ಕೆ ನಿಮ್ಗೆ ಗೌರವ ಸಿಕ್ಕಿರೋದು.
ಮತ್ತೆ ನಾವು ಮಾಡಿರೋದ್ರಿಂದ ಉಪಾಧ್ಯಕ್ಷ ಮಾಡಿರೋದು.